ಕಾಂಗ್ರೆಸ್ ಬೆಂಗಳೂರು ಸೆಂಟ್ರಲ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ವಿರುದ್ಧ ಈಗ ಪ್ರತಿಭಟನೆ ಶುರುವಾಗಿದೆ ಅಮಾನತ್ ಬ್ಯಾಂಕ್ ವಿಚಾರದಲ್ಲಿ ಅನ್ಯಾಯ ಆಗಿದೆ ಅಂತ ಶೇರ್ ಹೊಂದಿರುವಂತಹ ಅಭ್ಯರ್ಥಿಗಳು ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ ಮನ್ಸೂರ್ ಅಲಿಖಾನ್ ಅವರ ಅಜ್ಜ ರೆಹಮಾನ್ ಖಾನ್ರಿಂದ ಮುನ್ನೂರು ಕೋಟಿ ರೂಪಾಯಿ ಹಗರಣ ಆಗಿದೆ ಈ ಹಗರಣದಿಂದ ಬೀದಿಗೆ ಬಂದಿದ್ದ ಸಾವಿರಾರು ಬಡ ಮುಸ್ಲಿಮರು ಅನೇಕ ಜನರ ಜೀವನ ಎರಡೂ ಕೂಡ ಹೈರಾಣಾಗಿದೆ ಈಗ ಅದೇ ಕುಟುಂಬದ ಸದಸ್ಯ ಮನ್ಸೂರ್ ಅಲಿಖಾನ್ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದು ಈ ಅಮಾನತ್ ಬ್ಯಾಂಕ್ನಲ್ಲಿ ಶೇರ್ ಅನ್ನು ಹೊಂದಿದ್ದಾರೆ ರೆಹಮಾನ್ ಖಾನ್ ಕುಟುಂಬದಿಂದ ಅಂದು ಅನ್ಯಾಯಕ್ಕೆ ಒಳಗಾಗಿದ್ದ ಹಲವು ಕುಟುಂಬಗಳು ಮನ್ಸೂರ್ ಅಲಿಖಾನ್ ಅವರ ಕುಟುಂಬದ ವಿರುದ್ಧ ಅವರು ಬೆಂಗಳೂರು ಸೆಂಟ್ರಲ್ನಲ್ಲಿ ಸ್ಪರ್ಧೆ ಮಾಡ್ತಾ ಇರೋದರ ವಿರುದ್ಧ ಪ್ರತಿಭಟಿಸ್ತಾ ಇವೆ ಇವರಿಂದ ನಮಗೆ ಅನ್ಯಾಯ ಆಗಿದೆ ಇವರು ಗೆಲ್ಲಬಾರದು ಅಂತ ಈಗ ಆಗ್ರಹಿಸ್ತ ಇವೆ ಕೆಳ ವರ್ಗದ ಮುಸ್ಲಿಮರನ್ನು ತುಳಿದು ಆಳ್ತಿರೋ ಇಂಥವ್ರು ನಮಗೆ ಬೇಡ ನ್ಯಾಯ ಕೊಡಿಸಿ ಅಂತ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಹಮಾರ ಬಾಚಿ ಕಿ ಶಾದಿ ಹ್ಯಾ ಕರ್ಕೊ ಹಮೆ ಬಿ ಪೈ ಹಮಾನತ್ ಹಕೆ ಹತ್ತ ಪೈಸೆ ವಾ ಬಾ ಬಾ ಯಾಕ ಯಾ ಕ್ ಬನ್ ಕಲ್ಲ ರಾಯ ಹಮೆ ಕಾಮೆ ವಾಸ ಪಳಕ ಹಮಾರ ಗರಾಂಕೆ ಮಾರದ್ ಮನೆ ನಿಹಿ

वो मंजूर अली खान ने वोट डालो करे हमें बोल रहे हमारे बैंक में पैसे निकाल कर दिए तो हमें वोट डालती है तो हमें ये करेंगे तो पूरे तो मतलब, करें। मतलब क्या बोल रहे हैं वो वो बोल रहे है, नहीं है पूरा बंदो किया करके बोल रहे बैंक वाले पूरा चले गए हमें जो पैसे बंधे हुए गरीब खुद के लिए वापस करेंगे